ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕಾರಟಗಿ ತಾಲೂಕಿನ ರವಿನಗರದಲ್ಲಿರುವ ರೈಸ್ ಮಿಲ್ಗಳಿಂದ ಬಿಡಲಾಗುವತ್ಯಾಜ್ಯ ನೀರು ಹಾಗೂ ಧೂಳಿನಿಂದ ಜನರ ಹಾಗೂ ಮಕ್ಕಳ ಆರೋಗ್ಯ ಹೆದಗೆಡುತ್ತಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರವಿನಗರ ಬಳಿ ಹಲವು ಸಂಘಟನೆಗಳು ಗುರುವಾರ ಪ್ರತಿಭಟನಾ ಧರಣಿ ನಡೆಸಿದರು. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಕೊಪ್ಪಳ ಜಿಲ್ಲಾ ಘಟಕ, ನೀರು ಬಳಕೆದಾರರ ಸಂಘ ಕಿಂದಿ ಕ್ಯಾಂಪ್ ಹಾಗೂ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಮಾದಿಗ ದಂಡೋರ ಸಮಿತಿ ಮಾರುತಿನಗರ ಕ್ಯಾಂಪ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಸರ್ಕಾರಕ್ಕೆ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಬರೆದ ಮನವಿ ಪತ್ರ ಪಿಐ ಸುಧೀರ್ ಎಂ ಬೆಂಕಿ ಅವರ ಮೂಲಕ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ದೊಡ್ಡಮನಿ, ಬಿ ಶಿವನಾರಾಯಣ, ಡಿಎಸ್ಎಸ್ ಹಂಪೇಶ್ ಹರಿಗೋಲ್, ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಬಿ ಸತ್ಯನಾರಾಯಣ, ಹನುಮಯ್ಯ ನಾಯಕ, ಗಸಲ ಗಣಪತಿ, ನಾಗೇಶ, ಜಗದೀಶ್ ಕಕಾಟಾವಲಿ, ರವಿ ಎಂಕಪ್ಪ ನಾಯಕ.
ಹಸಿರು ಸೇನೆಗೆ, ಹಸಿರು ಸೇನೆಗೆ.
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಧೂಳಿನಿಂದ ಸ್ಥಳೀಯ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಹಾಗೂ ರವಿನಗರ, ಮಾರುತಿ ಕ್ಯಾಂಪು, ಕಿಂದಿ ಕ್ಯಾಂಪು, ಮರ್ಲನಹಳ್ಳಿ ಗ್ರಾಮದಲ್ಲಿ ಬರುವ ಅಂಗನವಾಡಿ ಮತ್ತು ಶಾಲಾ ಮಕ್ಕಳ ಮತ್ತು ಈ ಮಿಲ್ಲುಗಳಿಂದ ತೊಂದರೆಯಾಗುವುದನ್ನು ತಪ್ಪಿಸಬೇಕೆಂದು ಹಾಗೂ ಈ ಎಲ್ಲ ಮಿಲ್ಲುಗಳು ನವಲಿ ರೈಸ್ ಪಾರ್ಕ್ ಟೆಕ್ನಾಲಜಿಯಲ್ಲಿ ಸುಮಾರು ನೂರಾರು ಎಕರೆ ಪ್ರದೇಶ ಖಾಲಿ ಇರುವಂತ ಸ್ಥಳಾಂತರ ಮಾಡುವ ಕುರಿತು ಈ ಮನವಿ ಸಲ್ಲಿಸಲಾಗಿದೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಾಗೂ ದಲಿತ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳಿಂದ ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನ ಮರ್ಲನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಆರು ರೈಸ್ ಮಿಲ್ಗಳಿಂದ ಬರುವ ಕಲುಷಿತ ನೀರು ಹಾಗೂ ಧೂಳಿನಿಂದ ಸ್ಥಳೀಯ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಹಾಗೂ ರವಿನಗರ, ಮಾರುತಿ ಕ್ಯಾಂಪು, ಕಿಂದಿ ಕ್ಯಾಂಪು, ಮರ್ಲನಹಳ್ಳಿ ಗ್ರಾಮದಲ್ಲಿ ಬರುವ ಅಂಗನವಾಡಿ ಮಕ್ಕಳು ಹಾಗೂ ಶಾಲಾ ಮಕ್ಕಳ ಈ ಕೂಡಲೇ ಮಿಲ್ಲುಗಳಿಂದ ತೊಂದರೆಗೆ ತೊಂದರೆಯಾಗುವುದನ್ನು ತಪ್ಪಿಸಬೇಕೆಂದು ಈ ಮೂಲಕ ಕೋರಲಾಗಿದೆ. ಈ ಎಲ್ಲಾ ಮಿಲ್ಲುಗಳು ನವಲಿ ರೈಸ್ ಪಾರ್ಕ್ ಟೆಕ್ನಾಲಜಿಯಲ್ಲಿ ಸುಮಾರು ನೂರಾರು ಎಕರೆ ಪ್ರದೇಶ ಖಾಲಿ ಇರುವುದರಿಂದ ಸ್ಥಳಾಂತರ ಮಾಡಬೇಕೆಂದು ಈ ಮೂಲಕ ಮನವಿ ಸಲ್ಲಿಸಲಾಗಿದೆ. ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿನಗರದಲ್ಲಿ ಆರ್ ಜಿ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ಚಳುವಳಿ ಮಾಡಲಾಗುವುದು ಎಂದು ಈ ಮೂಲಕ ಮನವಿಯನ್ನು ಕೊಡಲಾಗುವುದು. ಇಲ್ಲಿನ ಜನರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ವಿನಂತಿಸಲಾಗಿದೆ. ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನ ಕಾರಟಗಿ ಮಿಲ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಮಿಲ್ ಮಾಲೀಕರು ಇವರುಗಳಿಗೆ ಈಗಲೇ ಮೌಖಿಕವಾಗಿ ಹಲವು ಬಾರಿ ತಿಳಿಸಿದ್ದರೂ ಇದುವರೆಗೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ ಹಾಗೂ ಜನರ ಅನೋ ಆರೋಗ್ಯದ ಕಡೆ ಗಮನ ಹರಿಸುತ್ತಿಲ್ಲ. ಸ್ಥಳೀಯ ಶಾಲಾ ಮಕ್ಕಳು ಹಾಗೂ ಇಲ್ಲಿ ವಾಸಿಸುವ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ.
ನವಲಿ ರೈಸ್ ಮಿಲ್ ಟೆಕ್ನಾಲಜಿ ನೂರಾರು ಎಕರೆ ಭೂಮಿ ಖಾಲಿ ಇರುವುದರಿಂದ ಈ ಎಲ್ಲಾ ರೈಸ್ ಮಿಲ್ಗಳನ್ನು ಸ್ಥಳಾಂತರಿಸಬೇಕು. ಒಂದು. ಎರಡನೇದು, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮರ್ಲನಹಳ್ಳಿಯ ಗ್ರಾಮ ಪಂಚಾಯತಿಗೆ ಒಳಪಡುವ ಆರು ರೈಸ್ ಮಿಲ್ಗಳಿಂದ ಬರುವ ಕಲುಷಿತ ನೀರು ಮತ್ತು ಧೂಳಿನಿಂದ ಇಲ್ಲಿ ವಾಸಿಸುವ ಜನರು ಮತ್ತು ಮಕ್ಕಳ ಅನಾರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇದೆ. ಮೂರು, ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಯರಡೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮಾರುತಿ ಕ್ಯಾಂಪು, ಕಿಂದಿ ಕ್ಯಾಂಪು ಹಾಗೂ ಆರು ರೈಸ್ ಮಿಲ್ಗಳಿಂದ ಬರುವ ಕಲುಷಿತ ನೀರು ಮತ್ತು ಧೂಳಿನಿಂದ ಇಲ್ಲಿ ವಾಸಿಸುವ ಜನರು ಮತ್ತು ಮಕ್ಕಳ ಅನಾರೋಗ್ಯತೆ ಈ ಕೂಡಲೇ ಜಿಲ್ಲಾಡಳಿತ ಇಲ್ಲಿ ಇರುವ ಸಮಸ್ಯೆಗಳನ್ನು ಪರಿಹರಿಸಬೇಕು. ನಾಲ್ಕನೇದು, ಈಗಾಗಲೇ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳೀಯ ಶಾಸಕರಾದ ಶಿವರಾಜ್ ಎಸ್ ತಂಗಡಗಿ ನಮ್ಮ ಗ್ರಾಮಕ್ಕೆ ಅಭಯ ಹಸ್ತ ಕಾರ್ಯಕ್ರಮ ಬಂದಾಗ ಹಾಗೂ ಮಾರುತಿ ಕ್ಯಾಂಪ್ಗೆ ಭೇಟಿ ನೀಡಿದಾಗ ಮನವಿ ಕೊಟ್ಟರು ಯಾವುದೇ ಪ್ರಯೋಜನವಾಗಿಲ್ಲ. ಚುನಾಯಿತ ಪ್ರತಿನಿಧಿಗಳು ಜನರ ರಕ್ಷಣೆ ಮಾಡಬೇಕಾದಿದ್ದು ತಮ್ಮ ಕರ್ತವ್ಯ. ಆದರೆ ರೈಸ್ ಮಿಲ್ ಮಾಲೀಕರ ಪರವಾಗಿ ನಿಂತು ಜನರ ಅನ್ಯಾಯ ಮಾಡ್ತಾ ಇದ್ದಾರೆ. ಐದು, ಒಂದು ವೇಳೆ ಈ ಮನವಿ ಸ್ವೀಕರಿಸಿ ನಂತರ ನ್ಯಾಯ ಒದಗಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೆ ಚಳುವಳಿಯನ್ನು ಮಾಡಲು ಪದಾಧಿಕಾರಿಗಳೊಂದಿಗೆ ಹಾಗೂ ಮಿಲ್ ಮಾಲೀಕರ ಮತ್ತು ಗ್ರಾಮಸ್ಥರೊಂದಿಗೆ ಸಭೆಯನ್ನು ಮಾಡಬೇಕು. ಕೂಡಲೇ ಎಲ್ಲ ಅಧಿಕಾರಿಗಳು ಇದರ ಪ್ರಕಾರ ಕ್ರಮ ತೆಗೆದುಕೊಳ್ಳಬೇಕೆಂಬುದಾಗಿ ಎಲ್ಲಾ ಸಂಘಟನೆಯ ಮುಖಾಂತರವಾಗಿ ನಾವು ಮನವಿ ಮಾಡ್ತಾ ಇದ್ದೇವೆ.
ಸೇನೆಯಿಂದ ಇವತ್ತು ಇವತ್ತು ದಲಿತ ಸಂಘರ್ಷ ಸಮಿತಿಯಿಂದ ಮತ್ತು ಕೂಲಿ ಕಾರ್ಮಿಕರ ಒಂದು ಸಂಘದಿಂದ ಹಲವಾರು ಸಂಘಗಳಿಂದ ನಾವು ಬಂದು ಹೋರಾಟ ಉದ್ದೇಶ ಇಷ್ಟೇ, ಇಲ್ಲಿ ಇರ್ತಕ್ಕಂಥ ಶಾಲೆ ಮಕ್ಕಳ ಉಜ್ವಲವಾಗಿ ಅವರ ಭವಿಷ್ಯ ಬೆಳಿಬೇಕು, ಆ ಕುಟುಂಬದಲ್ಲಿ ಅವರು ಚೆನ್ನಾಗಿರ್ಬೇಕು ಅಂದರೆ ಇವತ್ತು ಅಂಗನವಾಡಿ ಯಾವುದೇ ಕಾರಣಕ್ಕೂ ಚೆನ್ನಾಗಿರ್ಬೇಕಂತೇಳಿ ನಮ್ಮ ಉದ್ದೇಶ ಮತ್ತು ನಮ್ಮ ಹೋರಾಟ ಕೂಡ. ಯಾಕಂದರೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶರಣಪ್ಪ ದೊಡ್ಡಮನೆಯವರು ಹೇಳಿದ ಒಂದು ಅಚ್ಚುಕಟ್ಟಾಗಿ ಹೇಳಿದಂಥ ಮಾತುಗಳಿದೆ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ಇದ್ದ ಪಕ್ಷದಲ್ಲಿ ಇವತ್ತು ಆರು ಫ್ಯಾಕ್ಟ್ರಿಗಳು ನಿಂದ್ರಿಸದೇ ನಿಂದ್ರಿಸದೇ ಇದ್ದಲ್ಲಿ ನಾವು ಇದೇ ದಾರಿಯಲ್ಲಿ ಹೋಗ್ತಕ್ಕಂಥ ಸಿ ಎಂ ಸರ್ ಹೋಗೋದ್ರ ಜೊತೆಗೆ ನಾವು ಬರೀ ಹೋರಾಟ ಆಗಲ್ಲ, ಕಪ್ಪು ಬಟ್ಟೆ ಕೂಡ ನಾವು ಧರಿಸಿ ಕೂಡ ಹೋರಾಟ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಇಲ್ಲಿರ್ತಕ್ಕಂಥ ಗ್ರಾಮಗಳಿಗೆ, ಅಲ್ಲಿರ್ತಕ್ಕಂಥ ಜನರಿಗೆ ಈ ಕಲುಷಿತ ನೀರು ಕುಡಿದು ಅವರ ಆರೋಗ್ಯ ಕೆಟ್ಟು ಇನ್ನು ಹದಗೆಟ್ಟು ಹೋಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಬೋರ್ವೆಲ್ಲಿಂದ ಕೆಳಗಿಳಿದು ಅವೇ ಬೋರ್ ನೀರು ಫಿಲ್ಟರ್ ಮಾಡಿ ಕುಡಿಸೋದ್ರಿಂದ ಇಲ್ಲಿರ್ತಕ್ಕಂಥ ಆರೋಗ್ಯ ಪೂರ್ತಿ ನಮ್ಮ ಇರ್ತಕ್ಕಂಥ ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ಜನರಿಗೆ ತೊಂದರೆ ಆಗ್ತಿದೆ. ಆ ಕಾರಣದಿಂದ ಇಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಇನ್ನೂರು ಎಕರೆ ಜಮೀನು ಸರ್ಕಾರದಲ್ಲಿ ಇದ್ದು ಅಲ್ಲಿ ಯಾಕೆ ಇವ್ರು ಹೋಗಬಾರ್ದು, ಕಾರಣ ಏನು? ಹಂಗಾಗಿ ದಯಮಾಡಿ ಇವನ್ನೆಲ್ಲ ಬಂದ್ ಮಾಡಬೇಕು. ಆ ಇನ್ನೂರು ಎಕರೆ ಭೂಮಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಮೀನಲ್ಲಿ ಫ್ಯಾಕ್ಟ್ರಿಗಳಾಗಬೇಕು. ಆ ಫ್ಯಾಕ್ಟ್ರಿಗಳಲ್ಲಾದಾಗ ಈ ಹಳ್ಳಿಗಳೆಲ್ಲ ಸುರಕ್ಷಿತವಾಗಿ ಬೆಳಿಬೋದು. ಈ ಮುಂದಿನ ಈ ಈಗಿನ ಸಂದರ್ಭ, ಈಗಿನ ಮಕ್ಕಳು ಮುಂದಿನ ಈಗಿನ ಬಾಲಕರು ಮುಂದಿನ ನಾಯಕರು ಅಂತ ಹೇಳ್ತಕ್ಕಂಥ ವಿಚಾರ ಇದ್ದಾಗ ಈ ಮಕ್ಕಳು ಭವಿಷ್ಯ ಉಜ್ವಲವಾಗಿ ಬೆಳಿಬೇಕು, ಇಲ್ಲಿ ಶಾಲೆಗಳು ಅಭಿವೃದ್ಧಿ ಆಗಬೇಕು, ಇಲ್ಲಿ ಹಳ್ಳಿಗಳು ಅಭಿವೃದ್ಧಿ ಆಗಬೇಕು ಅಂತ ಹಿತದೃಷ್ಟಿಯಿಂದ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು, ನಾವು ಎಲ್ಲ ನಮ್ಮ ಕೂಲಿ ಕಾರ್ಮಿಕರಾಗಿರ್ಬೋದು, ರೈತ ಕಾರ್ಮಿಕರಾಗಿರ್ಬೋದು, ಇಲ್ಲ ಹಲವಾರು ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಇಲ್ಲೆಲ್ಲ ಬಂದು ನಮ್ಮ ಹೋರಾಟ ಹೋರಾಟಕ್ಕೆ ಜಯಗಳಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿ ಇವತ್ತು ಇದೇ ದಾರಿಯಲ್ಲಿ ಹೋಗ್ತಕ್ಕಂಥ ಇನ್ನೊಂದು ಬಾರಿ ಹೇಳ್ಬೇಕಾಗಿದೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಕೂಡ ಇದಕ್ಕಾಗಲೇ ಈ ಶಿವರಾಜ್ ತಂಗಡಗಿ ಅವರಿಗೆ ಮನವಿ ಆಗಿದೆ, ಆಮೇಲೆ ತಹಸೀಲ್ದಾರಿಗೆ ಒಂದು ಮನವಿ ಆಗಿದೆ, ಡಿ ಸಿಗೂ ಕೂಡ ಆಗಿದೆ. ಆದರೂ ಕೂಡ ಈ ಫ್ಯಾಕ್ಟ್ರಿ ಓನರ್ಗಳು ಇಷ್ಟು ನಮ್ಮ ಒಂದು ಹೋರಾಟವನ್ನು ಧಿಕ್ಕರಿಸಿ ಮಾಡ್ಬೇಕಂದ್ರೆ ಕಾರಣ ಏನು? ಅದಕ್ಕೆ ಯಾರು ಕುಮ್ಮತ್ತಿರ್ಬೋದು? ಆ ಕಾರಣದಿಂದ ದಯಮಾಡಿ ಇದು ಬೇಡ. ಇದು ನಮ್ಮ ಒಂದು ಶಾಲೆ ಮಕ್ಕಳ ಜೊತೆಗೆ ಇಲ್ಲಿ ಊರಿನ ಮಕ್ಕಳ ಜೀವದ ಒಂದು ಜೀವದ ಆಟದಲ್ಲಿ ನೀವು ಅದಕ್ಕೆ ಭಾಗವಹಿಸ್ಬೇಡ್ರಿ. ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಅವನ್ನ ನಮ್ಮ ಒಂದು ಫ್ಯಾಕ್ಟ್ರಿ ಫ್ಯಾಕ್ಟ್ರಿಯಲ್ಲಿ ಇದನ್ನು ಬಂದ್ ಮಾಡಿ ಅಲ್ಲಿ ಹಾಕಿರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಎಲ್ಲ ರೈತರ ವಿಶ್ವಾಸದಿಂದ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಾರೆ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮರ್ಲನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ರವಿನಗರ ರೇಸ್ ಮಿಲ್ ಇವತ್ತು ಇಲ್ಲಿರ್ತಕ್ಕಂಥ ತ್ಯಾಜ್ಯ ನೀರುಗಳು ಮತ್ತು ಕಲುಷಿತ ನೀರುಗಳು ಹರಿದು ಇವತ್ತು ರೈತರ ಜಮೀನು ಮತ್ತು ಬಡಾವಣೆಗಳು ಮತ್ತು ಶಾಲೆ ಮಕ್ಕಳಿಗೆ ತೊಂದರೆ ಆಗುವ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು ಹೋರಾಟವನ್ನು ಕರೆದಿದ್ದೀವಿ. ಇವತ್ತು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ದಲಿತ ಸಂಘಟನೆ ಮತ್ತು ಮಾಹಿತಿ ಹಕ್ಕು ಹೋರಾಟದ ಇನ್ನು ಹಲವು ರೈತ ಮುಖಂಡರು ಇವತ್ತು ಭಾಗಿಯಾಗಿದ್ದಾರೆ. ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಕಗ್ಗೊಲೆ ಆಗ್ತಾ ಇದೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಸುಮಾರು ಸಾವಿರಾರು ಮಕ್ಕಳು ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಬಡಾವಣೆಯಲ್ಲಿ ಆಗಿರ್ಲಿ ಮತ್ತು ಮಾರುತಿ ಕ್ಯಾಂಪ್ನಾಗ ಆಗಿರ್ಲಿ, ಅಂಗನವಾಡಿ ಶಾಲೆಗಳು ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಕೂಡ ಅವಕ್ಕೆ ಪರಿಣಾಮ ಬೀರಿ ಇವತ್ತು ಆಸ್ಪತ್ರೆಗೆ ಹೋಗುವಂತ ಸಂದರ್ಭ ಬಂದಿದೆ. ಯಾಕಂದ್ರೆ ಈಗ ಕಳೆದ ಹಲವು ದಶಕಗಳಿಂದ ಈ ತ್ಯಾಜ್ಯ ಬರ್ತಾ ಇದೆ. ಆದ್ರೂ ಕೂಡ ನಾವು ಹಲವಾರು ಸಲ ಅವ್ರಿಗೆ ಹೇಳಿದ್ವಿ. ಆದ್ರೆ ಇದುವರೆಗೆ ತಾಲೂಕು ಆಡಳಿತಕ್ಕೆ ಯಾವುದೇ ರೀತಿಯಿಂದ ಸ್ಪಂದಿಸಿಲ್ಲ. ಮೊನ್ನೆ ಜಿಲ್ಲಾ ಉಸ್ತುವಾರಿಯಾಗಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು ಮೊನ್ನೆ ಅಭಯಹಸ್ತ ಕಾರ್ಯಕ್ರಮಕ್ಕೆ ಎರಡೋಣಕ್ಕೆ ಬಂದಾಗ ಮತ್ತು ಮಾರುತಿ ಕ್ಯಾಂಪಿಗೆ ಕೂಡ ತಾವೇ ಖುದ್ದಾಗಿ ಬಂದಿದ್ರು. ಅಂತ ಒಂದು ಸಂದರ್ಭದಲ್ಲಿ ಈ ಮಾರುತಿ ಕ್ಯಾಂಪಿನ ಜನರು ಎಲ್ಲರೂ ಸೇರಿ ಅಲ್ಲಿ ಮನವಿ ಕೊಟ್ಟಿದ್ದಾರೆ. ಆದ್ರೆ ನಾ ಈಗ ಹಿಂದೆ ಬಂದಿರತಕ್ಕಂಥ ತಹಶೀಲ್ದಾರರೇ ಮತ್ತೆ ಅವರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ರು. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ಈ ಕಲುಷಿತ ನೀರು ಮತ್ತು ಧೂಳದಿಂದ ಆ ಒಂದು ಮಿಲ್ಲುಗಳಿಗೆ ನೋಟಿಸ್ ಕೊಡ್ರಿ, ಬಂದ್ ಮಾಡ್ರಿ ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ರು. ಆದ್ರೆ ಯಾವುದೇ ರೀತಿಯಿಂದ ಇದುವರೆಗೆ ಕ್ರಮ ಆಗಿಲ್ಲ. ಸಚಿವರಿಗೆ ನಾವು ಹೇಳೋದಷ್ಟೇ, ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಇದೇ ದಾರಿಯಲ್ಲಿ ಹಾದು ಹೋಗ್ತಾ ಇದ್ದಾರೆ. ಆದ್ರೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಇನ್ನ ಕಾಲಾವಕಾಶ ಇದೆ. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಂದು ಇವರ ಈಗೇನು ಮಾಲೀಕರ ವಿರುದ್ಧ, ಈ ಒಂದು ಕಾರ್ಖಾನೆ ವಿರುದ್ಧ ನೀವೇನನ್ನ ಕ್ರಮ ಜರುಗಿಸಲಿದ್ರೆ ನಾಳೆ ರಾಜ್ಯ ಹೆದ್ದಾರಿಯನ್ನು ತಡೆದು ರಾಜ್ಯದ ಮುಖ್ಯಮಂತ್ರಿಗಳ ಕಾರಿಗೆ ನಾವು ಗೆರವು ಹಾಕುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇದುವರೆಗೆ ನಾವು ಬೆಳಗ್ಗೆಲಿಂದ ಇಲ್ಲಿ ಕುಂತರೂ ಕೂಡ ತಾಲೂಕು ಆಡಳಿತ ಇದುವರೆಗೆ ಒಳ್ಳೋಡಿಲ್ಲ. ಯಾಕಂದ್ರೆ ಈಗಾಗಲೇ ಸೂಚನೆ ಈ ಕಳೆದ ಒಂದು ವಾರಗಳಿಂದ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ, ಪ್ರತಿಭಟನೆ ಮಾಡ್ತೀವಿ. ಈ ಭಾಗದ ಬಡಾವಣೆ ಮತ್ತು ಎರಡೋಣ ಕ್ಯಾಂಪುಗಳು, ಮಾರುತಿ ಕ್ಯಾಂಪ್ ಆಗಿರ್ಬೋದು ಮತ್ತು ವಿವಿಧ ಇಲ್ಲಿ ಸಾವಿರಾರು ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಮಿಲ್ಲಿ ಮಾಲೀಕರಿಗೆ ಈಗಾಗಲೇ ನಾವು ಕಳೆದ ತಿಂಗಳಿಂದ ನಾವು ಎಲ್ಲ ಮಿಲ್ಲುಗಳಿಗೆ ಅಡ್ಡಾಡಿ ಅವಕ್ಕೇನನ್ನ ಪರಿಹಾರವಾಗಿ ಫಿಲ್ಟರ್ ಹಾಕೊಂಡು ನಡೆಸ್ರಂಬ ಮಾತಂದು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಆದರೆ ಇದುವರೆಗೆ ಮಿಲ್ಲು ಅಸೋಸಿಯೇಷನ್ ಅಧ್ಯಕ್ಷರಾಗಿರಲಿ ಮತ್ತು ಉಳಿದ ಮಾಲೀಕರಾಗಿರಲಿ ಯಾವುದೇ ರೀತಿಯಿಂದ ಸ್ಪಂದಿಸಿಲ್ಲ. ಹಾಗಾಗಿ ಇವತ್ತು ರಸ್ತೆ ಚಳವಳಿ ಮಾಡೋದ್ರ ಮೂಲಕ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕೈಗಾರಿಕೆ ಮಂತ್ರಿ ಆಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ವಾಯು ಮಾಲಿನ್ಯ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಆರೋಗ್ಯ ಡಿ ಎಚ್ ಒಗ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಮನವಿಯನ್ನು ಕೊಡೋದಕ್ಕೆ ಇವತ್ತು ಮುಂದಾಗಿದ್ದೀವಿ. ನೀವು ಇನ್ನು ನಾವು ಹೇಳೋದಿಷ್ಟೇ, ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗ ಈ ತ್ಯಾಜ್ಯ ಹೋಗ್ತಕ್ಕಂಥದ್ದನ್ನ ಕಡಿತ ಮಾಡಲಿಲ್ಲ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೆರವಾಗ್ತವೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಜಿಲ್ಲಾ ಘಟಕ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಹೆಸರು ಶಿವನಾರಾಯಣ.
ಹೆಸರು?
ಈ ರೈಸ್ ಮಿಲ್ಗಳಿಂದ ಇವಾಗ ನೀರು ಇದೇ ಕಾಲಕ್ಕೆ ಇಲ್ಲೇ ಇದ್ದ ಹರಿದು ಕಾಣ್ತದೆ. ಎಲ್ಲ ಎಲ್ಲ ಅಧಿಕಾರಿ ದಿನ ಹೋಗೋ ಮುಂದೆ ಅಧಿಕಾರಿಗಳು ನೋಡ್ತಾನೆ ಇರ್ತಾರೆ. ಸಿ ಇದು ಸೀದಾ ಮಾರುತಿ ಕ್ಯಾಂಪು, ಕಿಂಡಿ ಕ್ಯಾಂಪು, ಇಳಗನೂರುವರೆಗೂ ಹೋಗುತ್ತದೆ ಈ ನೀರು. ಈ ನೀರು ಹರಿಯುವುದು ಎಲ್ಲ ಹೊಲ ಗದ್ದೆಗಳಿಗೂ ಹರಿಯುತ್ತದೆ. ಇದನ್ನ ಈಗಾಗಲೇ ನಾವು ಭಾಳ ಸಲ ತಹಸೀಲ್ದಾರ್ ರವಿ ಅಂಗಡಿ ಇದ್ದಾಗ, ಬಸವರಾಜ್ ಸರ್ ಇದ್ದಾಗ ಅವ್ರನ್ನೆಲ್ಲ ಕರ್ಕೊಂಡೋಗಿ ತೋರಿಸಿ ವಿಸಿಟ್ ಮಾಡಿಸಿದ್ದು ಫೋಟೋ ಸಮೇತ ನಮ್ಮ ಕಡೆ ಇದ್ದಾವೆ. ಅವ್ರು ವಿಸಿಟ್ ಮಾಡಿದ್ದು ಫೋಟೋ ಇದ್ದಾವೆ. ಆಮೇಲೆ ಅವರು ರಾಜಕೀಯ ಒತ್ತಡಗಳಿಗೆ ಮಣಿದು ಸುಮ್ಮನೆ ಆಗಿದ್ದಾರೋ ಏನೋ, ಎಲ್ಲ ಮಿಲ್ ಅಧಿಕ ಮಿಲ್ಲಿನವರು ಓನರ್ ಕೂಡ ಟೈಅಪ್ ಆಗಿದ್ದಾರೋ ಗೊತ್ತಿಲ್ಲ. ಯಾರೂ ಇದುವರೆಗೂ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಇದುವರೆಗೂ ಕೂಡ. ಅಲ್ಲೆಲ್ಲ ಎಷ್ಟೋ ಗದ್ದೆ ಹಾಳಾಗಿದ್ದು ಗೊತ್ತಾಗ್ತಿದೆ. ಅದೇ ರೀತಿ ಇಲ್ಲಿ ಬಾಜು ಹಾಸ್ಟೆಲ್ ಇದೆ. ಈ ಹಾಸ್ಟೆಲ್ಗೆ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಎಲ್ಲೋ ಒಳಗಡೆ ಇದ್ದು ಏನೋ ನಡ್ತಾರೆ ಅಂತ ಇಂಥ ಮಿಲ್ಗಳು ಬಗಲಾಗ ಪರ್ಮಿಷನ್ ಇಲ್ದಂಗೆ ಒಂದು ಹಾಸ್ಟೆಲ್ ಈ ಹುಡುಗರಿಗೆ ಎಷ್ಟು ಅದರಿಂದ ತೊಂದರೆ ಆಗುತ್ತದೆ. ಎಲ್ಲ ಇತ್ತೀಚೆಗೆ ಆಸ್ಪತ್ರೆ ಸೇರಿದ್ದು ಎಲ್ಲ ದಾಖಲಾತಿನೂ ಇಲ್ಲಿ ನಮ್ಮ ರಾಜ್ಯ ರೈತ ಸಂಘ ಅಧ್ಯಕ್ಷರ ಬಲ್ಲಿನೂ ಇವೆ. ಇಷ್ಟು ನೀರು ಹರಿತಿದ್ರು ಇವ್ರು ಯಾಕೆ ಇದ್ರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಲ್ಲ ಅಧಿಕಾರಿಗಳು? ಮತ್ತು ಅದಕ್ಕಾಗಿ ಇವತ್ತು ಎಲ್ಲ ರಾಜ್ಯ ರೈತ ಸಂಘದವರು, ದಲಿತ ಸಂಘದವರು, ನೀರು ಬಳಕೆದಾರರ ಸಂಘದವರು ಇವತ್ತು ಎಲ್ಲರೂ ಕುಂತು ಇವತ್ತು ಈ ಕೇವಲ ಇವತ್ತು ಹೋರಾಟ ಮೊದಲು ತೋರಿಸುವುದು, ಆಮೇಲೆ ಇದು ತೀವ್ರ ಹೋರಾಟವಾಗಿರುತ್ತದೆ ಎಂದು ನಾವು ಹೇಳುತ್ತೇವೆ. ಇದರಿಂದ ಆಗುವ ತೊಂದರೆಗಳನ್ನು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ನಾವು ಹೇಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ನೋಡಿದ್ದಾರೆ, ಎಲ್ಲ ನೋಡಿ ಎಲ್ಲ ಬಂದಿದ್ದಾರೆ, ಅವರು ಎಲ್ಲ ವೀಕ್ಷಣೆ ಮಾಡಿದ್ದು ಎಲ್ಲ ಫೋಟೋ ಸಮೇತ ನಮ್ಮಲ್ಲಿ ಇದ್ದಾವೆ. ಎಲ್ಲ ತಹಸೀಲ್ದಾರ್ಗಳು ಬಂದಿದ್ದು ಇದೆ ನಮ್ಮ ಕಡೆ. ಆದರೆ ಇವರು ಈ ರೀತಿ ಯಾಕೆ ಇದು ಮಾಡ್ತಾರೆ?
ಒಟ್ಟು ಎಷ್ಟು ಎಕರೆಗಳಿಗೆ ಹಾನಿ ಆಗ್ತಾ ಇದಾವೆ ಈ ನೀರಿನಿಂದ?
ಎರಡು ನೂರ ಎಪ್ಪತ್ತು ಎಕರೆಗೆ ಹೋಗ್ತಾ ಇದೆ ನಮ್ಮ ಭಾಗದಲ್ಲಿ. ನಮ್ಮ ಭಾಗದಲ್ಲಿ ಎರಡು ನೂರ ಎಪ್ಪತ್ತು ಎಕರೆ ಇದೇ ನೀರೇ ಹರಿಯುವುದು. ಹಚ್ಚಿದ ಗದ್ದೆ ಹೆಂಗೆ ಹಚ್ಚಿದ್ದು ಹಂಗೇ ಸಾಯ್ತಾ ಇದೆ. ಆದರೂ ನಾವು ರೈತರು ಬಿಡ್ತಾ ಇಲ್ಲ. ಇಲ್ಲಿ ಬಂದು ಹೋರಾಟ ಮಾಡೋದು ಎಲ್ಲ ಇದಕ್ಕನ್ನ ನಾವು ಹೇಳೋದು.
ಎಷ್ಟು ಎಷ್ಟು ರೈತರು ಅಲ್ಲಿ ಬೆಳೆ ಬೆಳೆ ಬೆಳೀತಾ ಇದಾರೆ?
ಎರಡು ನೂರ ಎಪ್ಪತ್ತು ಎಕರೆ ಹೊಲ, ಸುಮಾರು ಒಂದು ನೂರ ನೂರ ಇಪ್ಪತ್ತು ಜನ ರೈತರು ಇದ್ದಾರೆ.
ಆದರೂ ಎಷ್ಟು ಜನ ರೈತರು ರೈತರು?
ನೂರ ಇಪ್ಪತ್ತು ನೂರ ಇಪ್ಪತ್ತು ಜನ ಅಂತೂ ಇದ್ದಾರೆ ರೈತರು. ಬೆಳೆಯೋದಲ್ಲಿ ಕಾಣ್ತಿದೆ. ಆಗ ಮಾರುತಿ ಕ್ಯಾಂಪ್ನಲ್ಲಿರೋ ಕೆಲವು ಜನ ಅಂತೂ ವಾಸನೆಗೆ ಮಾರುತಿ ಕ್ಯಾಂಪ್ ಬಿಟ್ಟ ಹೋಗಿದ್ದಾರೆ. ಇವರೆಲ್ಲ ಅಧಿಕಾರಿಗಳು ಅಲ್ಲಿಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಅವರು ಮಾಡಿದ ಮೇಲೇನೂ ಇದು ಮಾಡ್ತಾ ಇಲ್ಲ. ಅದು ವಾಸನೆ ಬಹಳ ವಾಸನೆ ಇದೆ, ಭಯಂಕರ ವಾಸನೆ ಬರುತ್ತಿದೆ. ಇದರಿಂದ ಬಹಳ ತೊಂದರೆ ಇದೆ. ಆದ ಕಾರಣ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ರೈತ ಸಂಘ ಎಲ್ಲ ನಮ್ಮ ಕಡೆಯಲ್ಲಿದ್ದ ಧರಣಿ ಮಾಡಿ ಇವರಿಗೆ ಒಂದು ಮನವಿ ಪತ್ರ ಇವತ್ತು ಕೊಡುತ್ತೇವೆ. ಇದಕ್ಕೆ ಸ್ಪಂದಿಸಿ ಹಿಂದಲೇ ಈ ರೈಸ್ ಮಿಲ್ಲುಗಳನ್ನು ಅವರು ಬೇರೆ ಕಡೆ ಮಾಡಿದರೆ, ವರ್ಗಾವಣೆ ಮಾಡಿದರೆ ಚೆನ್ನಾಗಿರುತ್ತದೆ ಎಂದು ನಮ್ಮ ಅಭಿಪ್ರಾಯ ಸೂಚಿಸ್ತಾ, ನಮ್ಮ ರೈತ ಸಂಘದ ಹಸಿರು ಸೇನೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ದಲಿತ ಸೇನೆ ಸಂಘಟನೆಯ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಹಾಗೂ ನೀರು ಬಳಕೆದಾರರ ಸಂಘದವರು ಹಾಗೂ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯವರು ಹಾಗೂ ಸುಮಾರು ಎರಡು ನೂರಕ್ಕೆ ಜಾಸ್ತಿ ರೈತರು ಎಲ್ಲರೂ ಬಂದಿದ್ದೇವೆ ಇವತ್ತು. ಇದರಿಂದ ಗೊತ್ತಾಗಬೇಕು ಇವಾಗ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಇವತ್ತು ಮನವಿ ಪತ್ರ ಕೊಡುತ್ತೇವೆ ನಾವು. ಅವರೆಲ್ಲರೂ ಇಲ್ಲಿ ಬರಲಿ ಎಂದು ಹೇಳ್ತೇವೆ.
ಮಿಲ್ಗಳ ಹಾವಳಿ, ಅನಧಿಕೃತ ಮಿಲ್ಗಳ ಹಾವಳಿ, ಯಾವ ಲೈಸೆನ್ಸ್ ತಗೋಬೇಕಾದ್ರೆ ಅವರಿಗೆ ಯಾವ ಒಂದು ಮಾನದಂಡ ಉಪಯೋಗ ಮಾಡಬೇಕು, ಯಾವ ರೀತಿ ಮಿಲ್ಗಳನ್ನು ನಿರ್ವಹಣೆ ಮಾಡಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಇರುತ್ತೋ ಆ ಇನ್ಸ್ಟ್ರಕ್ಷನ್ನ ಸರಿಯಾಗಿ ಪಾಲನೆ ಮಾಡ್ತಿಲ್ಲ. ಯಾಕೆ ಈ ಮಾಡ್ತಿಲ್ಲ ಆದ್ದರಿಂದ ಇವತ್ತು ಗ್ರಾ ಗ್ರಾ ಮಿಲ್ಲುಗಳ ಗ್ರಾಮ ಸುತ್ತ ಗ್ರಾಮಗಳಲ್ಲಿ ಸುತ್ತಮುತ್ತಲಿ ಸುತ್ತಮುತ್ತ ಮಕ್ಕಳ ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತಿದೆ. ಹಾಗೂ ಗರ್ಭಿಣಿ ಮಹಿಳೆಯರ ಗರ್ಭಪಾತವು ಕೂಡ ಸಂಭವಿಸಗಿದೆ ಅಂತೇಳಿ ನಮ್ಮ ಡಿ ಎಚ್ ಒ ಮಾಹಿತಿ ನೀಡಿದ್ದಾರೆ. ಹಾಗೂ ಮಕ್ಕಳಲ್ಲಿ ಮಕ್ಕಳಲ್ಲಿ ಕಾಮಣಿ ಅಂತಾರಲ್ಲ, ಜಾಂಡೀಸ್ ಜಾಂಡೀಸ್ನಂಥ ಕೆಲವು ರೋಗಗಳು ಅತಿ ಹೆಚ್ಚಾಗಿ ಕಾಣಿಸ್ತ ಕಾಣ ಕಾಣಿಸ್ತೊಡಗಿದ್ದಾವೆ. ಅದೇ ರೀತಿಯಾಗಿ ಮಕ್ಕಳಲ್ಲಿ ಅಪೌಷ್ಟಿಕತೆ, ಈ ಈ ಕಲುಷಿತ ಗಾಳಿಯನ್ನು ಸೇವಿಸಿ ಮಕ್ಕಳಲ್ಲಿ ಭಾಳ ಅನಾರೋಗ್ಯ ಪರಿಸ್ಥಿತಿ ಉಂಟಾಗಿದೆ. ಇವುಗಳನ್ನು ಸರಿ ಮಾಡಬೇಕು. ಇಲ್ಲ ಇಲ್ಲವಾದರೆ ಸರಿ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ಕನಕಗಿರಿಯ ನವಲಿಯ ರೈಸ್ ಟೆಕ್ನಾಲಜಿ ಪಾರ್ಕ್ ಹತ್ರ ಇರ್ತಕ್ಕಂಥ ಸುಮಾರು ಎರಡುನೂರು ಎರಡುನೂರೈವತ್ತು ಎಕರೆ ಹೊಲ ಇದೆ, ಭೂಮಿ ಇದೆ.
ತಾತ.
ಆ ಭೂಮಿಗಳಿಗೆ ಈ ಎಲ್ಲ ಮರ್ಲನಹಳ್ಳಿಯಾಗಿ ಸೇರ್ತಕ್ಕಂಥ ಆರು ಕಾರ್ಖಾನೆಗಳು ಹಾಗೂ ನಮ್ಮ ಯರಡೋಣ ಗ್ರಾಮಕ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಆರು ರೈಸ್ ಮಿಲ್ಗಳನ್ನು ಅಲ್ಲಿ ರೈಸ್ ಟೆಕ್ನಾಲಜಿ ಪಾರ್ಕ್ಗಳಿಗೆ ಸ್ಥಳಾಂತರ ಮಾಡಬೇಕು. ಮಾಡದೇ ಇದ್ದ ಪಕ್ಷದಲ್ಲಿ ನಾವು ರಸ್ತೆ ತಡೆ ನಡೆದು ರಸ್ತೆ ತಡೆ ನಡೆಸಬೇಕಾಗುತ್ತೆ. ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸಿನ್ನೂರಿಗೇನೋ ಪ್ರವಾಸ ಇದೆ ಅಂತ ಕೇಳಲ್ಪಟ್ವಿ. ಆ ಒಂದು ಪ್ರವಾಸಕ್ಕೆ ಅಡ್ಡಿಪಡಿಸಿ ನಾವು ಮುಖ್ಯಮಂತ್ರಿಗಳಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತಕ್ಕಂಥ ಹೋರಾಟವನ್ನು ಅಂದ್ಕೊಂಡಿದ್ದೇವೆ. ಇದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಸಮಸ್ಯೆಯನ್ನು ಪರಿ ಪರಿಹರಿಸದೇ ಇದ್ದಲ್ಲಿ ಶಿವರಾಜ್ ತಂಗಡಗಿ ಅವರಿಗೆ ಇವತ್ತಿನ ದಿನ ನಾವು ನೇರವಾಗಿ ಪ್ರಶ್ನೆ ಮಾಡ್ತೀವಿ. ಯಾಕಂದರೆ ಅಭಯ ಹಸ್ತ ಅನ್ನೋ ಕಾರ್ಯಕ್ರಮದಲ್ಲಿ ಯರಡೋಣ ಗ್ರಾಮದಲ್ಲಿ ಎಲ್ಲ ಗ್ರಾಮ ಪಂಚ ಗ್ರಾಮ ಸದಸ್ಯರು ಮನವಿ ನೀಡಿದ್ದಾರೆ. ಯಾಕೆ ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಏನು ರೈಸ್ ಮಾಲೀಕ ರೈಸ್ ರೈಸ್ ಮಿಲ್ಗಳ ಮಾಲಕರು ಏನು ಅವ್ರಿಗೇನಾದರೂ ಏನಾದರೂ ಲಂಚ ಗಿಂಚದ ಆಸೆ ತೋರಿಸಿದ್ದಾರೆ ಏನೋ ಅನ್ನೋ ಒಂದು ಸಂಶಯ ನಮ್ಗೆ ಮು ಕಂಡು ಬರ್ತಾ ಇದೆ ಅಂತೇಳಿ ನಾವು ನಾಲ್ಕು.
ಆಡಳಿತ ಮತ್ತು ತಾಲೂಕಾ ಆಡಳಿತ ಕೊಪ್ಪಳ ಜಿಲ್ಲೆಯ ಡಿ ಎಚ್ ಒ ಇವರಿಗೆ ಮನವಿ ಮಾಡುವುದೇನೆಂದರೆ, ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಹಾಗೂ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮನವಿ ಮಾಡುವುದೇನೆಂದರೆ, ಸ್ವಾಮಿ, ಆರೋಗ್ಯಕ್ಕಾಗಿ ಕರ್ನಾಟಕ ಸರ್ಕಾರ ಕೋಟ್ಯಾಂತರ ರೂಪಾಯಿ ರಿಲೀಸ್ ಮಾಡುತ್ತೆ. ಆರೋಗ್ಯಕ್ಕೆ ಒಂದು ಕಡೆ ಆಗಿದ್ರೆ ಈ ಬಂಡವಾಳ ಶಾಹಿಗಳ ಮಧ್ಯದಲ್ಲಿ ಅನಾರೋಗ್ಯಕ್ಕೆ ನಮ್ಮ ಮಕ್ಕಳು, ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು ತುತ್ತಾಗ್ತಾ ಇದ್ದಾರೆ. ಇದು ಸಣ್ಣ ವಿಷಯವಲ್ಲ. ಈ ಆರು ಫ್ಯಾಕ್ಟರಿ ಏನಿದಾವೆ, ರೈಸ್ ಮಿಲ್ಗಳು ಮತ್ತು ಆಯಿಲ್ ಮಿಲ್ಗಳನ್ನ ಕೂಡಲೇ ಲಾಕ್ಔಟ್ ಮಾಡಬೇಕು, ಲಾಕ್ಔಟ್ ಆಗಬೇಕು. ಯಾಕಂತಂದ್ರೆ ಇಲ್ಲಿ ಚಿಕ್ಕ ಮಕ್ಕಳ ಮೇಲೆ ಮತ್ತು ಗರ್ಭಿಣಿಯರ ಮೇಲೆ ಅನಾರೋಗ್ಯ ಬೀರ್ತಾ ಇದೆ. ಅಂದ್ರೆ ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಗಮನ ಹರಿಸಬೇಕು. ಸ್ವಾಮಿ, ನಾವು ನಮ್ಮ ಮನೆ ಮನೆ ಕಟ್ಟಿಕೊಡಿ ಅಥವಾ ನಮಗೆ ಊಟ ಕೊಡಿ, ಬಟ್ಟೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಸಾರ್ವಜನಿಕವಾಗಿ ಇಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು ಶಾಲೆಯ ಮಕ್ಕಳಿಗೆ ಮತ್ತು ಅಂಗನವಾಡಿ ಮಕ್ಕಳಿಗೆ, ರೈತರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಆಗುವಂತ ಅನಾರೋಗ್ಯದ ನಿಮಿತ್ತವಾಗಿ ನಾವು ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಗಮನಿಸಬೇಕು. ನಮಗೇನು ಆಸ್ತಿ ಕೊಡಿ, ಅಂತಸ್ತು ಕೊಡಿ ಅಂತ ಕೇಳ್ತಾ ಇಲ್ಲ. ನೂರಾರು ಎಕರೆ ರೈತರು ಅನ್ನ ಬೆಳೆಯುವಂತ ಈ ದೇಶದ ಬೆನ್ನೆಲುಬು ರೈತ.
ದೇಶದ ಬೆನ್ನೆಲುಬು ರೈತರೇ. ಅನ್ನ ಇಲ್ಲಂದ್ರೆ ಬದುಕಕ್ ಸಾಧ್ಯ ಇಲ್ಲ, ಬಟ್ಟೆ ಇಲ್ಲಂದ್ರೆ ಬದುಕಬಹುದು, ವಸ್ತ್ರ ಇಲ್ಲಂದ್ರೆ ಬದುಕಬಹುದು. ಅನ್ನ ಕೊಡುವಂತ ರೈತನಿಗೆ ನೂರಾರು ಎಕರೆಗಳಿಗೆ ಇವತ್ತು ಹಾನಿ ಉಂಟಾಗ್ತಾ ಇದೆ. ಕೂಡಲೇ ಜಿಲ್ಲಾಡಳಿತ ಗಮನ ಹರಿಸಬೇಕು. ಆರು ರೈಸ್ ಮಿಲ್ ಅನ್ನ ಲಾಕ್ಔಟ್ ಮಾಡ್ಬೇಕು. ಇದರಲ್ಲಿ ಎರಡನೇ ಮಾತಿಲ್ಲ, ಕಡ ಖಂಡಿತವಾಗಿ. ಮುಖ್ಯವಾಗಿ ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಗಮನ ಹರಿಸಬೇಕು. ಗಮನ ಹರಿಸಿ ಇಲ್ಲಿ ಸಾರ್ವಜನಿಕವಾಗಿ ಮಕ್ಕಳಿಗೆ ಎಲ್ಲರಿಗೆ ತೊಂದರೆ ಆಗುವಂತ ಕಾರ್ಯಗಳನ್ನ ತಡೆಗಟ್ಟಬೇಕು, ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು. ಮತ್ತು ಈ ಆರು ಫ್ಯಾಕ್ಟರಿ ಏನು ಓನರ್ಗಳು ಇದ್ದಾರೆ, ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕಾಗ್ತತೆ. ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕು. ಯಾಕಂತಂದ್ರೆ ಬಂಡವಾಳ ಮಾಡುವುದಷ್ಟೇ ಅಲ್ಲ ಸ್ವಾಮಿ, ದುಡಿಯುವುದಕ್ಕೆ ನೂರಾರು ದಾರಿಗಳಿದಾವೆ. ಸ್ಥಳಾಂತರ ಮಾಡಿ, ನೀವು ಕೂಡಲೇ ಸ್ಥಳಾಂತರ ಮಾಡಿ ನಮಗೆ ಆಗುವಂತ ಅನ್ಯಾಯವನ್ನ ಮತ್ತು ಅನಾರೋಗ್ಯದ ನಿಮಿತ್ತವಾಗಿ ಆಗುವಂತ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಿಕೊಡ್ಬೇಕಂತ ಈ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಮ್ಮೆಲ್ಲರ.
ಟೆಕ್ನಾಲಜಿ ಸುಮಾರು ಇನ್ನೂರಕ್ಕೂ ಅಧಿಕ ಎಕರೆ ಇವತ್ತು ಖಾಲಿ ಬಿದ್ದಿದೆ. ಸುಮಾರು ನೂರ ಮೂವತ್ತೈದು ಕೋಟಿ ರೂಪಾಯಿ ಇವತ್ತು ಆ ಒಂದು ಯೋಜನೆಗೆ ಇಟ್ಟಿದ್ದಾರೆ. ಆದರೆ ನೂರ ಮೂವತ್ತೈದು ಕೋಟಿಯಲ್ಲಿ ಯಾವ ಒಂದು ಕಾರ್ಯಕ್ಕೆ ಮುಂದಾಗಬೇಕಂತೇಳಿ ರಾಜ್ಯದ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡಿ, ಇಲ್ಲಿರ್ತಕ್ಕಂಥ ಸಚಿವರಾಗಿದ್ದಾಗ ಕೂಡ ಅದನ್ನು ಕಟ್ಟಡವನ್ನು ಮಾಡಿ ಇವತ್ತೆಲ್ಲ ಪೂರ್ಣ ಪ್ರಮಾಣದ ಫಿನಿಶಿಂಗ್ ಆಗಿದೆ. ಆದುದರಿಂದ ಈ ಭಾಗದ ಈ ಏನು ರೇಷ್ಮೆಲ್ಗಳಿದಾವ ಇವೆಲ್ಲವೂ ರೈಸ್ ಪಾರ್ಕ್ ಟೆಕ್ನಾಲಜಿಗೆ ವರ್ಗಾವಣೆ ಮಾಡಬೇಕು. ಇಲ್ಲಿರೋ ಜನರನ್ನ ಮತ್ತು ಬಡವಣೆ ಜನರನ್ನ ಮತ್ತು ಶಾಲಾ ಮಕ್ಕಳುಗಳನ್ನ ಉಳಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಒಂದೇಳೆ ಈ ಕಾರ್ಖಾನೆ ಮಾಲೀಕರ ಒಂದು ಏನು ತ್ಯಾಜ್ಯ ನೀರುಗಳನ್ನ ತಡೆದೇ ಇಲ್ಲದ್ರೆ ನಾವು ಮುಂಬರುವ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಈ ಕಾರ್ಖಾನೆಗಳು ರೈಸ್ ಪಾರ್ಕ್ ಟೆಕ್ನಾಲಜಿಗೆ ಹೋಗಲೇ ಇಲ್ಲದ್ರೆ ಮತ್ತು ಇಲ್ಲಿರ್ತಕ್ಕಂಥ ಈಗೇನು ಖಾಸಗಿ ಶಾಲೆ ಆಗಿರ್ಬೋದು ಮತ್ತು ಅಂಗನವಾಡಿ ಕೇಂದ್ರ ಆಗಿರ್ಬೋದು ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ಬೇಕಾದ್ರೆ ವರ್ಗಾವಣೆ ಮಾಡ್ರಿ. ಇಲ್ಲಿರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಿಂದ ತೊಂದರೆ ಆದ್ರೆ ನಾವು ಯಾವುದೇ ರೀತಿಯಿಂದ ನಾವು ತಡ್ಕೊಳ್ಳಲ್ಲ, ರಸ್ತೆಗಳದ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಈಗೇನು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತದ ಅಧಿಕಾರಿಗಳು ಬಂದು ಈ ಒಂದು ಮನವಿಯನ್ನು ಸ್ವೀಕಾರ ಮಾಡಬೇಕು. ಈಗ ಇದು ಇದ್ರೊಳಗ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಎಲ್ಲ ಮಿಲ್ಗಳ ಕ್ರಮವನ್ನು ಜರುಗಿಸ್ಬೇಕಂತೇಳಿ ಒತ್ತಾಯ ಮಾಡೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ನಮ್ಮ ಮರ್ನಹಳ್ಳಿ ಮತ್ತು ಎರಡೋಣ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ರೈತರು ಬಂದರ. ಯಾಕಂದ್ರೆ ಇಲ್ಲಿ ಸುಮಾರು ಸಾವಿರಕ್ಕೂ ಅಧಿಕ ಎಕರೆ ಇವತ್ತು ಪ್ರದೇಶಕ್ಕೆ ನೀರು ಈ ಕಲುಷಿತ ನೀರಿಂದ ಭೂಮಿ ಫಲವತ್ತತೆಯನ್ನು ಕಳ್ಕೊಂತ ಇದೆ. ಆದ್ರೂ ಕೂಡ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಈ ಭೂಮಿಯಲ್ಲಿ ಈ ನೀರು ಹರಿದ್ನಿ ಅಂದ್ರೆ ಭೂಮಿಯ ಫಲವತ್ತತೆಯನ್ನು ಕೆಡುತ್ತಂತೇಳಿ ಮತ್ತು ಆರೋಗ್ಯ ಇಲಾಖೆಯವರು ಕೂಡ ಬಂದಿದ್ದಾರೆ. ಡಿ ಎಚ್ ಆರ್ಗೆ ಇಂದ ಮನವಿಯನ್ನು ಕೊಟ್ಟಿದ್ವಿ. ಈ ಒಂದು ಕಲುಷಿತ ನೀರನ್ನ ಭೂಮಿಯೊಳಗೆ ಹೋಗೋದ್ರಿಂದ ಅಂತರ್ಜಲಕ್ಕೆ ಹೋಗ್ತಕ್ಕಂಥ ಬೋರ್ವೆಲ್ ಮುಖಾಂತರ ಮತ್ತೆ ನೀವು ನೀರು ಕುಡಿದ್ರೆ ಆರೋಗ್ಯ ಹದಗೆಡುತ್ತಂತೇಳಿ ಅವರು ಕೂಡ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಜಿಲ್ಲಾಡಳಿತಕ್ಕೆ. ಆದ್ರೆ ಇಷ್ಟೆಲ್ಲ ವರದಿ ಇದ್ರೂ ಕೂಡ ಈ ಒಂದು ಮಿಲ್ ಮಾಲೀಕರು ಈ ಕೂಡಲೇ ಇವನ್ನ ನವಲಿ ರೈಸ್ ಪಾರ್ಕ್ ಟೆಕ್ನಾಲಜಿಗೆ ವರ್ಗಾವಣೆ ಮಾಡಬೇಕು, ಇಲ್ಲದ್ರೆ ಇವ್ರನ್ನ ಬಂದ್ ಮಾಡಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಈಗ ಮಾನ್ಯ ತಹಸೀಲ್ದಾರ್ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರ್ತಾರ. ಯಾರ್ಯಾರು ಉದ್ದೇಶಗಳು ಏನದಾವ ರೈತರು ಆಗಲಿ ಅಲ್ಲಿ ಆಗಿರ್ತಕ್ಕಂಥ ಈ ಒಂದು ಧೂಳಿನಿಂದಾಗಿರಲಿ ಮತ್ತು ಕಲುಷಿತ ನೀರಿನಿಂದ ತೊಂದರೆ ಆಗುತ್ತೆ ಅಂತೇಳಿ ಇನ್ನು ಹಲವಾರು ನಾಯಕರು ಮಾತಾಡೋರಿದ್ದಾರೆ. ಮತ್ತು ಮತ್ತೊಮ್ಮೆ ಮಗದೊಮ್ಮೆ ನಾವು ಸರ್ಕಾರಕ್ಕೆ, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಬಂದು ಈ ಮನವಿ ಸ್ವೀಕಾರ ಮಾಡಿದ ನಂತರ ಈ ಕೂಡಲೇ ಒಂದು ಕ್ರಮವನ್ನು ಜರುಗಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ನಮ್ಮ ಎಲ್ಲ ನಿರ್ದೇಶಕರು ಬಂದಿದ್ದಾರೆ. ನಾವು ವಿನಂತಿ ಮಾಡಿಕೊಳ್ಳೋದು ಏನಂದ್ರೆ, ಮಾಧ್ಯಮದ ಮುಖಾಂತರನೇ ತಿಳಿಬೇಕು. ಇವು ಅಧಿಕಾರಿಗಳು ಇಂಥ ಬಂಡ ಅಧಿಕಾರಿಗಳು ಇದ್ದಾರೆ ಅಂದ್ರೆ ಥೂ, ನಾವು ಯಾಕನ ಇಲ್ಲಿ ಹುಟ್ಟಿದ್ದೀವಪ್ಪ ಅಮ್ಮಂಗ ಆಯ್ತು ರೈತರು. ಇವ್ರಿಗೆ ಏನಾದ್ರೂ ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಧಿಕಾರಿಗಳಿಗೆ? ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆರೋಗ್ಯ ಇಲಾಖೆಯ ಸಹಾಯಕಿಯರು ಪಾಪ ಅವ್ರು ಎಷ್ಟೋ ಹಗಲಿರುಳು ಕೆಲಸ ಮಾಡ್ತಾರ. ಈ ಹೋಬಳಿ ಮಟ್ಟದ ಆರೋಗ್ಯ ಅಧಿಕಾರಿಗಳು, ಮಹಿಳಾ ಮಕ್ಕಳ ಅಧಿಕಾರಿಗಳು ಗುಟ್ಟ ಉನ್ನತ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೆ ಗುಟ್ಟ ಇವ್ರೇನು ದನ ಕಾಯ್ತಾರ ಜಿಲ್ಲಾ ಆ ಅಧಿಕಾರಿಗಳು? ಇವರಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ? ಪ್ರತಿಯೊಂದಕ್ಕೂ ಬರ್ಬೇಕು ಅವರು. ಪಾಪ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಹೆಣ್ಮಕ್ಳು ಸಹಾಯಕಿಯರು ಮನೆ ಮನೆಗೆ ಹೋಗಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಿ ತಾಲೂಕಾ ಅಧಿಕಾರಿಗಳಿಗೆ ಹೇಳಿದ್ರೆ ಜಿಲ್ಲಾ ಅಧಿಕಾರಿಗಳು, ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾಕೆ ಕ್ರಮ ಕೈಗೊಳ್ತಿಲ್ಲ? ಇವ್ರು ಏನು ವಲಸೆ ತಿನ್ನೋ ರಾಜ ಮಾಡ್ತಾರ, ಅವ್ರು ರಾಜಕೀಯ ಮಾಡ್ತಾರ. ಇವರು ಪ್ರತಿಯೊಂದಕ್ಕೆ ಶಾಸಕರು ಬರಬೇಕು, ಎಮ್ ಎಲ್ ಎ ಬರ್ಬೇಕು, ಮುಖ್ಯಮಂತ್ರಿನೇ ಬರ್ಬೇಕಾ? ಇವ್ರಿಗೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅಲ್ಲಿ ನೋಡ್ರಿ ನೀರಿದೆ, ನಮ್ಮ ರೈತರೇ ಅದ್ ನೀರ್ ಕೊಡ್ರಿ, ಅಲ್ಲಿ ನೀರಿದೆ ನೋಡ್ರಿ. ಈ ಮಿಲ್ ನೀರನ್ನ ಯಾವ ರೀತಿ ಇದೆ ನೋಡ್ರಿ. ಇದನ್ರಿ ಮಿಲ್ ಅಲ್ರಿ. ಮೊನ್ನೆ ಬ್ಯಾಸಿಯಾಗ ಇಪ್ಪತ್ತು ಕುರಿ ಪಾಪ ಗುಂಡಪ್ಪ ಆ ಮಗ ಅವನ ನೀರು ಈ ಇಪ್ಪತ್ತು ಕುರಿಗಳು ಸತ್ತೋದು. ಯಾರು ಕೊಡ್ತಾರ? ನಾವು ಭಿಕ್ಷಕ್ಕೆ ಬೇಡಂಗಿಲ್ಲ, ಕಾರ್ಮಿಕರು, ರೈತರು. ಇವು ಸರ್ಕಾರದ ಅಧಿಕಾರಿಗಳ ನಿರ್ಲಕ್ಷ್ಯ. ಯಾವ ರೀತಿ ಮಾಡಬೇಕು? ಒಬ್ಬ ಅಧಿಕಾರಿ ಬರ್ತಾನ ನೋಡ್ರಿ. ಈ ಈ ನೀರನ್ನ ನಾವು ಯಾರು ಬರಂಗಿಲ್ಲ ಅಧಿಕಾರಿಗಳು. ಮಾನ್ಯ ನಮ್ಮ ರಕ್ಷಣಾ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಸರ ವಿನಂತಿ ಮಾಡ್ಕೊಂತ ರೈತರು ಒಂದ್ ಸ್ವಲ್ಪ ಬಂದ್ರೆ ಚೆನ್ನಾಗಿರ್ತ ಸರ್. ಯಾಕಂದ್ರೆ ಯಾವ ಅಧಿಕಾರಿ ಬರಲ್ಲ ಸರ. ಎಲ್ಲ ಆರೋಗ್ಯ ಇಲಾಖೆ ಪಾಪ ಮಹಿಳಾ ಮಕ್ಕಳ ಕಲ್ಯಾಣದಿಂದ ನಮ್ಮ ಅಂಗನವಾಡಿ ಸಹಾಯಕರು, ಆರೋಗ್ಯ ಕಾರ್ಯಕರ್ತರು ಮನೆ ಕೊಟ್ರು ಜಿಲ್ಲಾ ತಾಲೂಕು ಅಧಿಕಾರಿ ಓ ಪ್ಲಸ್ ನೋಡಿ ಸರ್. ನೀವು ಅದನ್ನ ಸರ್ಕಾರಕ್ಕೆ ಕಳಿಸಿ ಸರ್. ಹ್ಞೂ ಸರ್, ಇದೆಲ್ಲ.
ಇಂಥದ್ದು ಮಾಡಿದರೆ ನಾವು ಯಾವ ರೀತಿ ಬದುಕ್ಬೇಕ್ರಿ? ರೈತರು, ಕಾರ್ಮಿಕರು, ನಮ್ಮ ಮಕ್ಕಳು, ಸ್ಕೂಲು, ಪಾಪ ಅವ್ರು ಏನು ಮಾಡ್ಬೇಕ್ರಿ? ಅಂಗನವಾಡಿ ಸಹಾಯಕಿಯರು ಅರ್ಜಿ ಬರಿಬೋದು, ಕೊಡ್ಬೋದು. ಅದಕ್ಕೆ ಇವ್ರು ಕ್ರಮ ತಗೊಂಡಿಲ್ಲ ಅಂದರೆ ಇವ್ರು ಯಾಕೆ ಮಾಡಿರ್ಬೇಕ್ರಿ? ತಾಲೂಕು ಜಿಲ್ಲಾ ಅಧಿಕಾರಿಗಳು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ. ನೀವು ಬರ್ಬೇಕು ನಮಗೆ ರಕ್ಷಣೆಗೆ. ನೀವೇ ಬಿಟ್ರೆ ಯಾವ ಅಧಿಕಾರಿಗಳು ಇಲ್ಲ, ಪೊಲೀಸರು ಬಿಟ್ರೆ ಯಾವ ಅಧಿಕಾರಿಗಳು ಇಲ್ಲ. ಈ ನೋಡು, ಸ್ವಲ್ಪ ಸ್ಟಾಪ್ ಮಾಡಿ ಸರ್ ಹೇಳಿದ್ರೆ ಬ್ಯಾಡ್ರಿ, ನೀವು ಪರ್ಮಿಷನ್ ತಗೊಂಡಿಲ್ಲ ಬ್ಯಾಡ ಅದ್ರ ಸರ್. ಏನ್ ನಾಳೆಗೆ ಸರ್ ನಮ್ಮ ಸಂಘಟನೆಯವ್ರು ಬಂದಾರ, ರೈತ ಮುಖಂಡರು ಇವ್ರು ನೋಡ್ರಿ, ಕಾರ್ಮಿಕರು, ಇವ್ರಿಗೇನು ಹೊಲ ಮನೆ ಆಸ್ತಿ ಕೊಡ್ತಾರ ಯಾರನ್ನ?
ಸ್ಮೆಲ್ ಬಂದ್ರೆ ಕೈ ಭಯಂಕರ ಸ್ಮೆಲ್, ಕೈ ತೊಳ್ಕೊಬೇಕು.
ಇವ್ರು ಹೊಲ್ದಾಗಿರ್ತು ಮಾಹಿತಿ ಇಲ್ಲ. ಇವ್ರು ಹೇಳ್ಯಾರ ಇಲ್ಲಿ ಮುಖ್ಯಮಂತ್ರಿಗಳು ಹೋಗ್ತಾರಂತೆ, ನಾವು ಸರ ನೀವೆಲ್ಲರೂ ಕೇಳ್ರಿ, ನಾವು ಇದೀವಿ ರೈತರ್ರಿ, ಇಲ್ಲಿ ಬ್ಲಾಕ್ ಮಾಡಣ್ರಿ. ಏ ಮಾಡ್ತೀವ್ರಿ ಸರ್. ಇಲ್ಲಿ ನೋಡ್ರಿ ಸರ್, ನೀರಲ್ಲಿ ಆರೋಗ್ಯ ನೋಡ್ರಿ
ಸರ್, ಈ ಸರ್ಕಾರಗಳು ಉದ್ಯಮಿಗಳ ಪರವಾಗಿದೆ, ರೈತರ ಪರವಾಗಿಲ್ಲ ಸರ್ಕಾರ. ಬಡವರ ಕೂಗನ್ನು ಕೇಳ್ತಾ ಇಲ್ಲ ಸರ್ಕಾರ. ತಮ್ಮ ಕುರ್ಚಿ ಕಾಳಗದಲ್ಲಿ ತಾವಿದೆ ಸರ್ಕಾರ.
ಸರ್, ಕೊಡ್ರಿ ತೋರಿಸ್ತಾರೆ.
ಈ ಸರ್ಕಾರಕ್ಕೆ ನಾವೇನೋ ಇದು ಮಾಡ್ಬೇಕಾದ್ರೆ ನಾಳೆ ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಏ ಬಂದ್ ಮಾಡ್ತೀವಿ.
ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಮರ್ನಹಳ್ಳಿ ಗ್ರಾಮದ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆರು ರೇಷ್ಮೆ ವಿರುದ್ಧ ಇವತ್ತೇನು ರವಿನಗರದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಯಾಕಂದ್ರ ಈ ಭಾಗದಲ್ಲಿ ಹಲವು ರೋಗಗಳು ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಶಿಕ್ಷಣ ಸಂಸ್ಥೆ ಇದೆ, ಅಂಗನವಾಡಿ ಇದೆ, ಶಾಲೆಗಳು ಇದಾವ. ಇಲ್ಲಿರ್ತಕ್ಕಂಥ ಬಡಾವಣೆಯಲ್ಲಿ ಮತ್ತು ಮಾರುತಿ ಕ್ಯಾಂಪ್ನ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ರೈತರ ಈ ಒಂದು ಕಲುಷಿತ ನೀರು ಹೋಗಿ ಭೂಮಿ ಫಲವತ್ತತೆ ಕೆಡೋದ್ರ ಜೊತೆಗೆ ಇವತ್ತೇನು ಅಂತರ್ಜಲದಲ್ಲಿ ಅದುವೇ ನೀರು ಬಂದು ಇವತ್ತು ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋದ್ರಿಂದ ಇವತ್ತು ಈ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಈಗ ಸುಮಾರು ಇಲ್ಲಿರ್ತಕ್ಕಂಥ ಆರು ರೇಷ್ಮೆಗಳು ಇವತ್ತೇನು ಇಲ್ಲಿ ಕಲುಷಿತ ನೀರು ಧೂಳಿನಿಂದ ಇವತ್ತೇನು ಜನರ ಇವತ್ತು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಹೋರಾಟಕ್ಕೆ ಮುಂದಾಗಿದ್ದೀವಿ. ಯಾಕಂದ್ರೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅಭಯಹಸ್ತ ಕಾರ್ಯಕ್ರಮದಲ್ಲಿ ಮನವಿ ಕೊಟ್ಟರು ಕೂಡ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಯಾಕಂದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಹಲವು ಸಮಸ್ಯೆಗಳನ್ನ ಕುರಿತು ಇವತ್ತೇನು ರೈತರು ಇವತ್ತು ರಸ್ತೆ ಚಳವಳಿ ಮಾಡೋದ್ರ ಮೂಲಕ ಇವತ್ತು ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಈ ಮನವಿಯನ್ನು ಸ್ವೀಕರಿಸ ನಂತರ ಜಿಲ್ಲಾಡಳಿತ ಕೂಡಲೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಅದೇ ರೀತಿಯಾಗಿ ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಇದೇ ರಸ್ತೆಯಲ್ಲಿ ಹಾದು ಹೋಗ್ತಾರಂತೆ. ಆ ಒಂದು ನಿಟ್ಟಿನಲ್ಲಿ ಈಗೇನು ನಾಳೆಗೆ ಇವೆಲ್ಲ ಮಿಲ್ಲುಗಳನ್ನು ಸೀಜ್ ಮಾಡಲಿದ್ರೆ ರಾಜ್ಯದ ಮುಖ್ಯಮಂತ್ರಿ ಕಾರ್ಯಗಳನ್ನು ಅಡ್ಡಗಟ್ಟಿ ಇಲ್ಲಿರ್ತಕ್ಕಂಥ ಎಲ್ಲ ಬಡಾವಣೆ ಜನರು ಮತ್ತು ರೈತ ಹೋರಾಟಗಾರರು, ದಲಿತ ಹೋರಾಟಗಾರರ ರಸ್ತೆ ಚಳವಳಿ ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಅಡ್ಡಾಡ್ತಕ್ಕಂಥ ರಸ್ತೆ ಜನರಿಗೆ ಬೀಳ್ತಾ ಇದೆ. ಮನೆ ಮುಂದೆ ಏನನ್ನ ನಾವು ತಿನ್ನೋ ಪದಾರ್ಥ ಹಾಕಂಗಿಲ್ಲ ಸರ್, ಅಷ್ಟು ಇವತ್ತು ಕಲುಷಿತ ಗಾಳಿಯಿಂದ ಈ ಹೊಗೆ ಮುಕ್ತ ಆಗಿ ಅದ್ರ ಮೇಲೆ ಇರ್ತಕ್ಕಂಥ ಧೂಳ ಬೀಳ್ತಾ ಇದೆ. ಒಂದ್ ಕಡೆ ಈಗ ಇಲ್ಲೇನು ಪೈಪ್ಲೈನ್ ಮುಖಾಂತರ ಹೋಗಿರ್ತಕ್ಕಂಥದ್ದು ಅಲ್ಲಿ ಬಿಟ್ಟಿದ್ದಾರೆ ನೀರು. ಯಾಕಂದ್ರೆ ಈ ಹೊಲಸು ನೀರಿನಿಂದ ಅದೇ ಬೋರ್ವೆಲ್ ಮುಖಾಂತರ ಹೋಗಿ ಮತ್ತೆ ಅವೇ ನೀರು ಕುಡಿಯುವಂಥ ಸಂದರ್ಭ ಆಗಿದೆ. ರಾಜ್ಯದ ಈಗಾಗಲೇ ರಾಜ್ಯ ಸರ್ಕಾರ ಗಮನಕ್ಕೂ ಕೂಡ ಇದೆ. ಅಭಯಹಸ್ತ ಕಾರ್ಯಕ್ರಮದಲ್ಲಿ ತಂಗಡಿ ಕೂಡ ಮನವಿಯನ್ನು ಕೊಟ್ಟಿದ್ರು. ಆದರೆ ತಹಸೀಲ್ದಾರಿಗೆ ಕೂಡಲೇ ಕ್ರಮ ತಗೊಂಡ್ರೆ ಇದುವರೆಗೆ ಯಾವುದೇ ರೀತಿಯಿಂದ ಕ್ರಮ ತಗೊಂಡಿಲ್ಲ. ಹಂಗಾಗಿ ಇವತ್ತು ನಾವು ರಸ್ತೆ ಚಳವಳಿಗೆ ಮುಂದಾಗಿದ್ದೀವಿ. ನ್ಯಾಯ ಕೊಡಲೇ ಇಲ್ಲದ್ರೆ ಮುಂಬರುವ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಮೂಲಕ ಮತ್ತು ಕೈಗಾರಿಕೆ ಮಂತ್ರಿಗಳಿಗೆ ಕೂಡ ಮನವಿ ಕೊಡ್ತಾ ಇದ್ದೀವಿ ಮತ್ತು ಡಿ ಎಚ್ ಈ ಜಿಲ್ಲೆಯ ಆರೋಗ್ಯ ಅಧಿಕಾರಿಗೂ ಕೂಡ ಮನವಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಈ ಏನು ಈ ಒಂದು ಕಾರ್ಖಾನೆಗಳ ವಾಯು ಮಾಲಿನ್ಯ ಅಧಿಕಾರಿಗಳಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಜಿಲ್ಲಾಧಿಕಾರಿಗೆ ಕೂಡ ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಗೆ ಸ್ಪಂದಿಸಿದರೆ ಸರಿ, ಇಲ್ಲರ ಮುಂಬರುವ ದಿನಗಳಲ್ಲಿ ಇನ್ನು ಅತಿ ಹೆಚ್ಚಿನ ಜನಗಳನ್ನು ಬಂದು ಇಲ್ಲಿರ್ತಕ್ಕಂಥ ಬಡಾವಣೆ ಮತ್ತು ಮಕ್ಕಳನ್ನು ಕೂಡ ರೋಡಿಗಿಳಿದು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ರೈತರ ಹೋರಾಟಕ್ಕೆ ಈಗೇನು
ಎಲ್ಲಿವರೆಗೂ ಹೋರಾಟ?
ಈಗೇನು ಮಾನ್ಯ ಇವತ್ತು ಇವರ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಆ ಈ ಒಂದು ಮನವಿಯನ್ನು ಸ್ವೀಕರಿಸಿದ ಪೊಲೀಸ್ ಇಲಾಖೆಗೆ ಮತ್ತು ಗ್ರಾಮ ಪಂಚಾಯತಿ ಸದ ಕಾರ್ಯದರ್ಶಿಗೆ ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದು ಏನಾದರೂ ಆ ಮನವಿಯನ್ನು ಮುಟ್ಟಿದ ನಂತರ ಕಾನೂನು ಕ್ರಮ ಜರುಗಿಸಲಿದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಈ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ಹಾಕ್ತಾ ಇದ್ದೀವಿ.
ಅಧಿಕಾರಿ ಏನು ಹೇಳ್ತಾರ ಅವ್ರು? ಸರ್ ಸರ್ ಒಂದು ಅಧಿಕ ಮಾತು.
ಆರೋಗ್ಯ ಇಲಾಖೆಯವರು ಯಾರು ಬಂದಿದ್ರ?
ಎಲ್ಲ ಮರನಹಳ್ಳಿ ಗ್ರಾಮಸ್ಥರೇ, ಇವತ್ತಿನ ದಿನ ಏನು ತಾವು ನಮಗೆ ಅರ್ಜಿ ಕೊಟ್ಟಿದ್ರಿ, ಮನವಿ ಕೊಟ್ಟಿದ್ರಿ, ಇವನ್ನ ನಾವು ಆಯಾ ಇಲಾಖೆಗಳ ಮುಖ್ಯಸ್ಥರುಗಳಿಗೆ ತಲುಪಿಸಿ ತಮಗೆ ನಾನು ಕಳಿಸಿದ್ದಕ್ಕೆ ಎಕ್ನಾಲಜ್ಮೆಂಟ್ ಕೊಡ್ತೀವಿ. ಓಕೆ, ನಮ್ಮ ಇಲಾಖೆಯಿಂದ ಏನು ಕಾರ್ಯ ಮಾಡಬೇಕು ಅದನ್ನ ನಾವು ಇದನ್ನ ತಡೆಗಟ್ಟಕ್ಕೆ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಹೇಳ್ರಿ ಸರ್, ಡಿ ಎಸ್ ಎಸ್ ಸಂಘಟನೆ.